ಎಲ್ಲರಿಗೂ ನಮಸ್ಕಾರ. Snehanuraga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಪರ್ಫೆಕ್ಟಾಗಿ ಮನೆಯಲ್ಲೇ ಹೇಗೆ ಸಾಂಬಾರ್ ಪೌಡರನ್ನು ಮಾಡೋದು ಅಂತ ನೋಡೋಣ ಬನ್ನಿ. ನಾವು ಮಾಡುವಂತಹ ಸಾಂಬಾರ್ ಪುಡಿಯ ಪದಾರ್ಥಗಳ ಅಳತೆ ಪರ್ಫೆಕ್ಟ್ ಆಗಿದ್ದಲ್ಲಿ ಸಾಂಬಾರ್ ಪುಡಿ ತುಂಬ ಚೆನ್ನಾಗಾಗತ್ತೆ. ಸಾಂಬಾರ್ ಪುಡಿ ತುಂಬ ಚೆನ್ನಾಗಾಯಿತು ಅಂತಂದರೆ ನಾವು ಮಾಡುವಂತಹ ಸಾಂಬಾರ್ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಇವಾಗ ಸಾಂಬಾರ್ ಪುಡಿ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡೋಣ. ಇಲ್ಲಿ ನಾನು ಒಂದು ಹದಿನೈದು ದಿನಕ್ಕೆ ಆಗುವಷ್ಟು ಸಾಂಬಾರ್ ಪುಡಿಯ ಅಳತೆಯನ್ನು ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಕಪ್ಪಷ್ಟು ಕೊತ್ತಂಬರಿ ಬೀಜದ ಪೌಡರ್ ಅಥವಾ ಕೊತ್ತಂಬರಿ ಬೀಜ ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನು ತಗೊಳ್ಳಿ, ಒಂದು ಕಪ್ಪಷ್ಟು. ಹಾಗೆ ಅರ್ಧ ಕಪ್ಪಷ್ಟು ಕಡಲೆಬೇಳೆ ತಗೊಳ್ಳಿ. ಹಾಗೆ ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆಯನ್ನು ಕೂಡ ತಗೊಳ್ಬೇಕಾಗತ್ತೆ. ನಂತರ ಒಂದು ಅಥವಾ ಒಂದೂವರೆ ಸ್ಪೂನಷ್ಟು ಕಾಳು ಮೆಣಸನ್ನು ನಾವು ತಗೊಳ್ಬೇಕಾಗತ್ತೆ. ಹಾಗೆ ಜೀರಿಗೆ ಕೂಡ ಅರ್ಧ ಕಪ್ಪಷ್ಟು ನಾವು ತಗೊಳ್ಬೇಕು. ಹಾಗೆಯೇ ಸಾಸಿವೆ ಒಂದು ಮುಕ್ಕಾಲು ಸ್ಪೂನಷ್ಟು ತಗೊಳ್ಬೇಕಾಗತ್ತೆ. ಏನಪ್ಪ ಇಷ್ಟು ಕಡಿಮೆ ಪ್ರಮಾಣದಲ್ಲಿ ಎಲ್ಲ ಪದಾರ್ಥಗಳನ್ನು ತಗೊಂಡಿದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾವು ಒಂದು ಹದಿನೈದು ದಿನ ಅಥವಾ ಒಂದು ತಿಂಗಳಿಗೆ ಆಗೋಷ್ಟು ಮಾತ್ರ ನಾವು ಸಾಂಬಾರು ಪುಡಿಯನ್ನು ಮಾಡಿಟ್ಕೊಳ್ತೀವಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ಪುಡಿಯ ಫ್ರೆಶ್ನೆಸ್ ಹೊರಟು ಹೋಗೋದಿಲ್ಲ. ತುಂಬ ಮಾಡಿಟ್ಕೊಂಡ್ಬಿಟ್ರೆ ಏನಾಗತ್ತೆ ಅಂತಂದರೆ ಅದರ ಫ್ರೆಶ್ನೆಸ್ ಅಥವಾ ಪರಿಮಳ ಎಲ್ಲ ಹೊರಟೋಗತ್ತೆ. ಹಾಗೆ ಸಾಂಬಾರು ಕೂಡ ಚೆನ್ನಾಗಾಗೋದಿಲ್ಲ. ಹೀಗೆ ಫ್ರೆಶ್ ಆಗಿ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ಕೂಡ ತುಂಬಾ ಚೆನ್ನಾಗಾಗತ್ತೆ. ಹಾಗೆಯೇ ಒಂದು ಐದಾರು ಲವಂಗ, ಒಂದು ಎರಡು ಇಂಚಷ್ಟು ಚಕ್ಕೆ, ಹಾಗೆ ಜಾಪತ್ರೆ, ಹಾಗೆಯೇ ನಾವು ಒಂದು ಕೊಂಬು ಅರಿಶಿನ ತಗೊಂಡಿದ್ದೀನಿ. ಬನ್ನಿ ಇವಾಗ ತಗೊಂಡಿರುವಂತಹ ಎಲ್ಲ ಪದಾರ್ಥಗಳನ್ನು ಹದವಾಗಿ ಹುರ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಕಡಲೆಬೇಳೆ ಅರ್ಧ ಕಪ್ಪಷ್ಟು ತಗೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಹುರ್ಕೊಳ್ಳಿ. ತುಂಬ ಕಪ್ಪು ಮಾಡ್ಕೊಳ್ಳೋಕೆ ಹೋಗಬಾರ್ದು, ಇಲ್ಲಾಂದರೆ ಸಾಂಬಾರು ಪುಡಿ ಚೆನ್ನಾಗಾಗೋದಿಲ್ಲ. ಹೊಂಬಣ್ಣ ಬರೋ ತನಕ ಹುರ್ಕೊಳ್ಳಿ. ಈಗಂತೂ ಮನೆಯಲ್ಲೆಲ್ಲ ತುಂಬಾ ಕಡಿಮೆ ಜನ ಇರ್ತಾರೆ, ಒಂದಿಬ್ಬರೇ ಇರ್ತಾರೆ. ಹಾಗಾಗಿ ನಮಗೆ ಸಾಂಬಾರು ಪುಡಿ ಯಾವಾಗ ಬೇಕೋ ಆವಾಗಲೇ ನಾವು ತಯಾರಿಸ್ಕೊಳ್ಳೋದ್ರಿಂದ ಸಾಂಬಾರು ಪುಡಿಯ ಫ್ರೆಶ್ನೆಸ್ ಕೂಡ ಹಾಗೇ ಇರುತ್ತೆ, ಅದರ ಪರಿಮಳ ಎಲ್ಲ ಹೊರಟೋಗೋದಿಲ್ಲ. ನೀವೆಲ್ಲ ಹೇಗೆ ಕಡಿಮೆ ಪ್ರಮಾಣದಲ್ಲ ಅಥವಾ ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಕೊಳ್ತೀರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ತಗೊಂಡಿರುವಂತಹ ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ಇದನ್ನು ಕೂಡ ಹೊಂಬಣ್ಣ ಬರುವವರೆಗೆ ನಾವು ಹುರ್ಕೊಳ್ಬೇಕಾಗತ್ತೆ.
ಹಾಗೆ ಜೀರಿಗೆ, ಜೀರಿಗೆಯ ಪರಿಮಳ ಬರೋ ತನಕ ನಾವು ಹುರ್ಕೊಳ್ಬೇಕು. ಹಾಗೆಯೇ ನನ್ನ ಎಲ್ಲ ವ್ಯೂವರ್ಸ್ಗೂ ಧನ್ಯವಾದಗಳು. ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದೀರಾ ನನ್ನ ವೀಡಿಯೋಸ್ಗೆಲ್ಲ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಹೆಚ್ಚಾಗಿ ಸಪೋರ್ಟ್ ಮಾಡಿ. ಆಗ ನನಗೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಮಾಡಬೇಕು ಅಂತ ಹುಮ್ಮಸ್ ಬರುತ್ತೆ. ತುಂಬಾ ಧನ್ಯವಾದಗಳು. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತೋದನ್ನು ಮರಿಬೇಡಿ. ಬೆಲ್ ಐಕನ್ ಒತ್ತೋದ್ರಿಂದ ನಿಮಗೆ ನಾನು ಹಾಕೋ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ನಾವು ತಗೊಂಡಿರುವಂತಹ ನೋಡಿ ಕಾಳುಮೆಣಸು, ಕಾಳುಮೆಣಸನ್ನು ಕೂಡ ನಾವು ಹುರ್ಕೊಳ್ಬೇಕು. ಅದು ಚಟಪಟ ಅನ್ನುವರೆಗೂ ನಾವು ಹುರ್ಕೊಳ್ಬೇಕಾಗತ್ತೆ. ಹಾಗೆಯೇ ಸ್ವಲ್ಪ ಮೆಂತ್ಯನ ಕೂಡ ನಾವು ತಗೊಳ್ಬೇಕಾಗತ್ತೆ. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯನ ತಗೊಂಡ್ರೆ ಸಾಕು. ಇದನ್ನು ಕೂಡ ನಾವು ಹೊಂಬಣ್ಣ ಬರುವ ತನಕ ಹುರ್ಕೊಳ್ಬೇಕು. ನೀವು ಸ್ವಲ್ಪ ಸಾಂಬಾರು ಪುಡಿಯನ್ನು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ಬೇಕು ಅಂತಿದ್ದೋರು ಇದೇ ಅಳತೆಯಲ್ಲಿ ಸ್ವಲ್ಪ ಜಾಸ್ತಿ ಅಡ್ಜಸ್ಟ್ ಮಾಡಿಕೊಂಡು, ಗೊತ್ತಾಗತ್ತಲ್ವ ನಿಮಗೆ, ನೋಡಿಕೊಂಡು ಮಾಡ್ಕೊಳ್ಳಿ. ಇದೇ ಅಳತೆಯನ್ನು ನೀವು ಫಾಲೋ ಮಾಡಿದರೆ ಸಾಂಬಾರು ಪುಡಿ ತುಂಬಾ ಚೆನ್ನಾಗಾಗತ್ತೆ. ಹಾಗೆ ನೋಡಿ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ತಗೊಳ್ಬೇಕು. ಇದು ಕೂಡ ಚಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿ ತನಕ ನಾವು ಹುರ್ಕೊಳ್ಬೇಕು. ಈಗ ನೋಡಿ, ನಾವು ತಗೊಂಡಿರುವಂತಹ ಮಸಾಲೆ ಪದಾರ್ಥಗಳು ಲವಂಗ, ಚಕ್ಕೆ, ಜಾಪತ್ರೆ, ಹಾಗೆಯೇ ಅರಿಶಿನದ ಕೊಂಬು, ಇದನ್ನು ಕೂಡ ಎಲ್ಲದನ್ನು ಸ್ವಲ್ಪ ಪರಿಮಳ ಬರೋ ತನಕ ನಾವು ಹುರ್ಕೊಳ್ಬೇಕಾಗತ್ತೆ. ಎಲ್ಲ ಪದಾರ್ಥಗಳನ್ನು ಸಣ್ಣ ಉರಿಯಲ್ಲೇ ಹುರ್ಕೊಳ್ಳಿ. ನಂತರ ಕೊನೆಯಲ್ಲಿ ಕೊತ್ತಂಬರಿ ಬೀಜ, ಇಲ್ಲಿ ಒಂದು ಕಪ್ಪಷ್ಟು ನಾವು ಕೊತ್ತಂಬರಿ ಬೀಜನ ತಗೊಳ್ಬೇಕು. ನನ್ನ ಹತ್ರ ಕೊತ್ತಂಬರಿ ಬೀಜದ ಪೌಡರೇ ಇದ್ದಿದ್ದರಿಂದ ಅದನ್ನು ಬಳಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಕೊತ್ತಂಬರಿ ಬೀಜ ಇತ್ತಂದರೆ ಅದನ್ನು ಹುರ್ಕೊಂಡು ನಂತರ ಹೇಗಿದ್ರೂ ಪುಡಿ ಮಾಡ್ಕೊಳ್ತೀವಲ್ಲ, ಅದನ್ನು ಬಳಸ್ಕೋಬೋದು. ನೋಡಿ, ಇವಾಗ ಎಲ್ಲ ಪದಾರ್ಥಗಳನ್ನು ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಆರಬೇಕು. ನಂತರ ನಾವು ಮಿಕ್ಸರ್ಗೆ ಹಾಕ್ಕೊಂಡು ಇದನ್ನು ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ಬಿಸಿ ಇದ್ದಾಗ ಪೌಡರ್ನ ಮಾಡ್ಕೊಳ್ಬೇಡಿ, ಅದರ ಟೇಸ್ಟ್ ಅಥವಾ ಒಂಥರ ಪರಿಮಳ ಎಲ್ಲ ಹೊರಟು ಹೋಗತ್ತೆ. ಹಾಗಾಗಿ ಬಿಸಿ ಇದ್ದಾಗ ನಾವು ಮಾಡ್ಕೊಳ್ಬಾರ್ದು. ನೋಡಿ, ಈಗ ಎಲ್ಲ ಪದಾರ್ಥಗಳು ಚೆನ್ನಾಗಿ ಆರಿದೆ. ಇವಾಗ ಅದನ್ನು ನಾನು ಒಂದು ಮಿಕ್ಸರ್ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಜಸ್ಟ್ ಸಾಂಬಾರು ಪುಡಿ ನಾನು ಮಾಡ್ತಾ ಇರೋದು. ನೀವು ಬೇಕಾದಲ್ಲಿ ಒಣಮೆಣಸಿನ್ಕಾಯನ್ನು ಆ್ಯಡ್ ಮಾಡ್ಕೊಳ್ಳಿ.
ನೋಡಿ, ಇವಾಗ ಇದನ್ನು ಫೈನ್ ಪೌಡರಾಗಿ ಮಾಡಿಕೊಂಡ್ರೆ ನಮ್ಮ ಸಾಂಬಾರ್ ಪುಡಿ ತಯಾರಾಯಿತು. ಎಷ್ಟು ಸುಲಭ ಅಲ್ವಾ ಸಾಂಬಾರ್ ಪುಡಿಯನ್ನು ಮಾಡೋದು. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.